ಕಾಗೆ ಯಾಕೆ ಕಪ್ಪು? ಬಹಳ ವರ್ಷಗಳ ಹಿಂದೆ ಎಲ್ಲ ಪಕ್ಷಿಗಳು ಬರೀ ಬಿಳಿ ಬಣ್ಣದ್ದೇ ಆಗಿರ್ತಿತ್ತು. ಇದ್ರಿಂದಾಗಿ ಗೊತ್ತೇ ಆಗ್ತಿರ್ಲಿಲ್ಲ ಯಾವ ಹಕ್ಕಿ ಯಾವುದು ಅಂತ. ಇದೇ ಗೊತ್ತಾಗ್ತಿರ್ಲಿಲ್ಲ. ಈಗ ನೀವೇ ಕಲ್ಪನೆ ಮಾಡ್ಕೊಳ್ಳಿ, ಹಸಿರು ಭರಿತ ಮರದ ಮೇಲೆ ಒಂದು ಬಿಳಿ ಗಿಳಿ ಕುಳ್ತಿದ್ರೆ ಅದು ತಕ್ಷಣ ಕಾಣುತ್ತಾ ಇಲ್ವಾ? ಅದಕ್ಕೆ ಹಾಗೆ ಆಗ್ತಾ ಇತ್ತು. ಮತ್ತೆ ಎಲ್ಲಾ ಶಿಕಾರಿಗಳಿಗೆ ಹಬ್ಬ ಇರ್ತಿತ್ತು. ಅವ್ರಿಗೆ ಆ ಬಿಳಿ ಹಕ್ಕಿ ಬೇಗ ಕಾಣಿಸ್ತಿತ್ತು. ಮತ್ತೆ ಆಗಿದ್ದೇನಂದ್ರೆ ಎಲ್ಲಾ ಹಕ್ಕಿಗಳು ಹೆದರ್ಕೊಂಡ್ಬಿಟ್ವು. ಗುಬ್ಬಚ್ಚಿ, ಗಿಳಿ, ನವಿಲು, ಗರುಡ, ಗೂಬೆ ಎಲ್ಲ ಹಕ್ಕಿಗಳು ಸೇರ್ಕೊಂಡ್ರು. ಮತ್ತೆ ಈ ದೂರನ್ನ ದೇವ್ರಿಗೆ ಹೇಳಿದ್ರು. ದೇವ್ರಿಗೆ ಅವ್ರ ಮಾತು ಅರ್ಥ ಆಯ್ತು. ಅವ್ರು ಹೇಳಿದ್ರು, ಓ ಹಕ್ಕಿಗಳೇ, ನಾನು ಈಗ ಬಣ್ಣ ಮಾಡ್ತೀನಿ. ಸರಿಯಾಗಿ ಎಂಟು ದಿನಗಳ ನಂತರ ಎಲ್ಲ ಹಕ್ಕಿಗಳನ್ನ ಸೇರಿಸ್ಕೊಂಡು ನನ್ನ ಹತ್ರ ಬನ್ನಿ, ನಾನು ನಿಮ್ಗೆಲ್ಲ ಬಣ್ಣ ಕೊಡ್ತೀನಿ. ಹ್ಮ್ ಎಲ್ಲ ಪಕ್ಷಿಗಳು ಆ ದಿನಕ್ಕೆ ಕಾಯ್ತಾ ಇದ್ರು. ಮತ್ತೆ ದೇವ್ರ ಬಳಿ ಹೋಗೋ ಆ ದಿನ ಬಂದೇ ಬಿಡ್ತು. ಎಲ್ಲರೂ ಒಬ್ಬರನ್ನ ಒಬ್ರು ಕರೆದ್ರು. ಮತ್ತೆ ಎಲ್ಲರೂ ದೇವ್ರ ಹತ್ರ ಹೋದ್ರು. ಮೊದಲನೇ ಸರದಿ ಗಿಳಿಯದಾಗಿತ್ತು. ಅದು ಹೇಳ್ತು, ಓ ದೇವ್ರೇ, ನಾನು ಹಸಿರು ಮರದ ಮೇಲೆ ಇರ್ತೀನಿ, ನೀವು ನನಗೆ ಹಸಿರು ಬಣ್ಣನೇ ಕೊಡಿ. ಇದ್ರಿಂದ ನಾನ್ ಯಾರಿಗೂ ಕಾಣಿಸೋದೇ ಇಲ್ಲ. ಆದ್ರೆ ಬರೀ ನನ್ನ ಕೊಕ್ಕನ್ನ ಕೆಂಪು ಮಾಡಿ, ನನ್ನ ನೆಚ್ಚಿನ ಕೆಂಪು ಮೆಣಸಿನಕಾಯಿ ಹಾಗೆ. ದೇವ್ರು ಸರಿ ಅಂತ ಹೇಳಿದ್ರು. ಅವರು ಗಿಳಿಗೆ ಹಸಿರು ಬಣ್ಣ ಕೊಟ್ರು. ಅದರ ನಂತರ ಗುಬ್ಬಚ್ಚಿಯ ಸರದಿ ಬಂತು. ದೇವ್ರೇ, ನಾನು ಮಣ್ಣಿನಲ್ಲಿ ಕಾಳು ಹುಡುಕ್ತೀನಿ. ನನ್ನ ಮನೆ ಕೂಡ ಹುಲ್ಲು ಮತ್ತೆ ಚಿಕ್ಕ ಕಟ್ಟಿಗೆಯಿಂದ ಮಾಡೋದು. ಅದಕ್ಕೆ ನೀವು ನನಗೆ ಆ ಬಣ್ಣನೇ ಕೊಡಿ. ದೇವ್ರು ಅದರ ಆಸೆ ಪೂರೈಸಿದ್ರು. ಈಗ ಮತ್ತೊಂದು ಹಕ್ಕಿ ಸರದಿ. ದೇವ್ರೇ, ನಾನು ಎತ್ತರವಾದ ಪರ್ವತದಲ್ಲಿರ್ತೀನಿ, ನೀವು ನನಗೆ ಅದೇ ಥರದ ಬಣ್ಣ ಕೊಡಿ. ದೇವ್ರು ಅದಕ್ಕೆ ಕಂದು ಬಣ್ಣ ಕೊಟ್ರು. ನಂತರ ನವಿಲು ಬಂತು. ನವಿಲ್ಗೆ ಅಲ್ಲಿ ಇಟ್ಟಿದ್ದ ಎಲ್ಲಾ ಬಣ್ಣಗಳು ಇಷ್ಟ ಆಯ್ತು. ಅದಕ್ಕೆ ಅರ್ಥನೇ ಆಗ್ಲಿಲ್ಲ ಯಾವ ಬಣ್ಣ ಕೇಳ್ಬೇಕು ಅಂತ. ಅದಕ್ಕೆ ಹೇಳ್ತು, ದೇವ್ರೇ, ನನಗೆ ಎಲ್ಲಾ ಬಣ್ಣ ಸ್ವಲ್ಪ ಸ್ವಲ್ಪ ಕೊಡಿ. ದೇವ್ರು ಅದರ ಗಂಟ್ಲನ್ನ ನೀಲಿ ಬಣ್ಣ ಮಾಡ್ಬಿಟ್ರು. ರೆಕ್ಕೆ ಹಸಿರು ಮತ್ತೆ ನೀಲಿ ಮಾಡ್ಬಿಟ್ರು. ಮತ್ತೆ ಅದ್ರ ಮೇಲೆ ಹಳದಿ ಬಣ್ಣದ ಚುಕ್ಕಿ ಇಟ್ರು. ನವಿಲು ಖುಷಿಯಿಂದ ಕುಣಿತಾ ಹೋಯ್ತು. ಹೀಗೆ ಮಾಡ್ತಾ ಮಾಡ್ತಾ ಎಲ್ಲ ಬಣ್ಣ ಖಾಲಿ ಆಗ್ಬಿಡ್ತು. ಆದ್ರೆ ಕಾಗೆ, ಕೋಗಿಲೆ, ಕೊಕ್ಕರೆ ಮತ್ತೆ ಬಾತ್ಕೋಳಿ ಬರ್ಲೇ ಇಲ್ಲ.
ಬೇರೆ ಹಕ್ಕಿಗಳು ಅವುಗಳನ್ನ ಕರೆದ್ರು, ಅಯ್ಯೋ ಬನ್ನಿ ಬನ್ನಿ, ತಡ ಮಾಡಿದ್ರೆ ದೇವ್ರ ಹತ್ರ ಇರೋ ಎಲ್ಲ ಬಣ್ಣ ಖಾಲಿ ಆಗ್ಬಿಡುತ್ತೆ. ಕಾಗೆ ಮತ್ತೆ ಕೋಗಿಲೆ ತಕ್ಷಣ ಬಂದ್ರು. ನೋಡಿದ್ರೆ ಎಲ್ಲಾ ಬಣ್ಣಗಳು ಸ್ವಲ್ಪ ಸ್ವಲ್ಪ ಉಳ್ಕೊಂಡಿತ್ತು. ಈಗೇನ್ ಮಾಡೋದು? ಅವರು ದೇವ್ರಿಗೆ ಹೇಳಿದ್ರು, ದೇವ್ರೇ, ಈ ಎಲ್ಲಾ ಬಣ್ಣಗಳನ್ನ ಮಿಶ್ರಣ ಮಾಡಿ ಮತ್ತೆ ಯಾವ ಹೊಸ ಬಣ್ಣ ಬರುತ್ತೋ ಅದನ್ನ ನನಗ್ ಕೊಡಿ. ದೇವ್ರು ನಕ್ ಬಿಟ್ರು. ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಎಲ್ಲಾ ಬಣ್ಣ ಸೇರ್ಸಿದ್ರೆ ಕಪ್ಪು ಬಣ್ಣ ಆಗುತ್ತೆ ಅಂತ. ಆದ್ರೂ ಅವರು ಸುಮ್ನೆ ಇದ್ರು. ಅವರು ಎಲ್ಲಾ ಬಣ್ಣ ಸೇರ್ಸಿದ್ರು ಮತ್ತೆ ಅವರು ಕೊಟ್ರು. ಇಬ್ರು ಒಬ್ರನ್ನೊಬ್ರು ನೋಡ್ಕೊಂಡ್ರು, ಪೂರ್ತಿ ಕಪ್ಪಗಾಗಿದ್ರು. ಆದ್ರೆ ಈಗೇನ್ ಮಾಡೋಕ್ಕಾಗತ್ತೆ, ಹೊರಟ್ ಹೋದ್ರು ಹಾಗೇನೆ. ದಾರಿಯಲ್ಲಿ ಅವ್ರಿಗೆ ಬಾತ್ಕೋಳಿ ಮತ್ತೆ ಕೊಕ್ರೆ ಕಾಣಿಸ್ತು. ಇವ್ರನ್ನ ನೋಡಿ ಅವರು ನಗೋಕ್ ಶುರು ಮಾಡಿದ್ರು. ಕಾಗೆಗೆ ಕೋಪ ಬಂತು. ಅದು ಹೇಳ್ತು, ಕಪ್ಪಾದ್ರೆ ಏನು, ನಮಗೆ ಬಣ್ಣ ಆದ್ರೂ ಇದೆಯಲ್ಲ, ನಿಮ್ಮಿಬ್ರಿಗೆ ಅದೂ ಇಲ್ಲ. ಟುಕ್ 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 ಟುಕ್. ಮಕ್ಕಳೇ, ಗೊತ್ತಾಯ್ತಲ್ಲ ಸಮಯಕ್ ಸರಿಯಾಗಿ ಹೋಗದೆ ಇದ್ರೆ ಏನಾಗತ್ತೆ ಅಂತ?